ಮೇಲ್ಮಟ್ಟ ಅಂದರೆ ಅದಾನಿ ಅಂಬಾನಿಗಳು ಕ್ರಿಕೆಟ್ ಆಡಿಸಬಲ್ಲರೆ ಹೊರತು ಕ್ರಿಕೆಟ್ ಆಡೋದು ಅವ್ರಿಗೆ ಗೊತ್ತಿಲ್ಲ. ನಮ್ಮ ಮಲ್ಲೇಪುರಂ ನನಗೆ ಗುರು ಸಮಾನರು, ಅಣ್ಣನ ಸಮಾನರು. ನಾವೆಲ್ಲ ಸಿದ್ಧ ಸಿದ್ಧಗಂಗಾ ಮಠದ ಉತ್ಪಾದನೆ ನಾವೆಲ್ಲ, ನಾವಿಬ್ಬರು ಪರಸ್ಪರ ತಿಂಡಿ ಇತ್ಯಾದಿ ಅವರು ಅಲ್ಲಿಂದ ನೆಲಮಂಗಲದಿಂದ ತರ್ತಾಯಿದ್ರು, ನಾನು ಕೊಟ್ಟೂರಿಂದ ತರ್ತಾಯಿದ್ವಿ. ಸಿದ್ಧಗಂಗಾ ಮಠದಲ್ಲಿ ಸಿದ್ಧಗಂಗಾ ಮಠ ಅವರನ್ನು ರೂಪಿಸಿದರೆ ಅವರು ನನ್ನನ್ನು ರೂಪಿಸಿದ್ರಲ್ಲಿ. ನಾನೇನಾದರೂ ಅವಕಾಶ ಸಿಕ್ಕರೆ, ಏನಾದರೂ ಇಲ್ಲಿ ಮದನ್ ಪಟೇಲ್ ಅವರಿದ್ದಾರೆ, ಉಡುಪಿ ಕೃಷ್ಣ ಅವರು ಏನಾದರೂ ಬಂಡವಾಳ ಹಾಕಿದರೆ, ಆಮೇಲೆ ನಮ್ಮ ಪೋತೆ ಅವರು ಏನಾದರೂ ಸ್ಕ್ರಿಪ್ಟ್ ಬರೆದ್ರೆ, ನಮ್ಮ ಮಲ್ಲೇಪುರಂ ಅವ್ರ ಬಗ್ಗೆ ಒಂದು ಬಯೋಪಿಕ್ ಸಿನಿಮಾ ನಿರ್ಮಾಣ ಮಾಡ್ಬೋದು. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಜೀವನ ಅವ್ರದ್ದು. ಯಾವ ವ್ಯಕ್ತಿ ಅತ್ಯಂತ ಇವತ್ತೇನಾದರೂ ತಗೊಳ್ಳಿ ನೀವು, ತಳ ಸಮುದಾಯದಿಂದ ಬಂದಂಥವರೇ ಮೇಲ್ಮಟ್ಟಕ್ಕೆ ಬಂದಿದ್ದಾರೆ ಹೊರತು ಮೇಲ್ಮಟ್ಟ ಇದ್ದಂಥವ್ರು ಯಾರೂ ಪ್ರತಿಭೆ ಯಾವುದೂ ಇಲ್ಲ. ಮೇಲ್ಮಟ್ಟ ಅಂದರೆ ಅದಾನಿ ಅಂಬಾನಿಗಳು ಕ್ರಿಕೆಟ್ ಆಡಿಸಬಲ್ಲರೆ ಹೊರತು ಕ್ರಿಕೆಟ್ ಆಡೋದು ಅವ್ರಿಗೆ ಗೊತ್ತಿಲ್ಲ ಅಲ್ವಾ? ಆದ ಕಾರಣ ತಳಮಟ್ಟದ ಏನಿದೆ ಕಷ್ಟ. ಈಗ ನಾವು ನೀವೇನಾದರೂ Escape from Athena, escape escape from Siberia camp ಈ ಸಿನಿಮಾಗಳು ನೋಡಿದರೆ ಹೇಗೆ ಓಡೋಗ್ತಾರೆ ನೋಡಿ. ಓಡೋಗೆ ಓಡೋಗ್ತಕ್ಕಂಥ ಜನರಲ್ಲಿ ಏಳೆಂಟು ಜನ ಸತ್ತು ಇಬ್ಬರು ಮೂವರು ಏನು ಉಳ್ಕೊಳ್ತಾರೆ ಕೊನೆಗೆ, ಆ ಥರ ಉಳ್ಕೊಂಡಂಥ ಜನ ನಾವು. ಭಾಳ ಅತ್ಯಂತ ಫೋರ್ಸ್ಫುಲಿ ಇನ್ನೇನು ನಾವು ನಮ್ಮ ಅಸ್ತಿತ್ವ ಎಲ್ಲಿ ಕಳ್ಕೊಳ್ತೀವಿ ಅನ್ನೋ ಭಯದಲ್ಲಿ, ಆತಂಕದಲ್ಲಿ ನಾವು ಓಡಿ ಒಂದಿಡೀ ಕೈಯಲ್ಲಿ ಒಂದಿಡೀ ಅಕ್ಷರವನ್ನು ಹಿಡ್ಕೊಂಡು ನಮ್ಮನ್ನು ನಾವು ರೂಪಿಸ್ಕೊಂಡಂಥ ಜನ ನಾವು. ಇಲ್ಲಿರ್ತದ ಬಹುಜನರು ಎಲ್ಲರೂ ಅಷ್ಟೇ, ಮದನ್ ಪಟೇಲ್ ಅಷ್ಟೇ, ಪೋತೆಯವರಿಷ್ಟೇ, ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಬಹಳ ತಳಮಟ್ಟದಿಂದ ಬಂದಂಥವ್ರು. ಆದ್ದರಿಂದ ನಮ್ಮ ಮಲ್ಲೇಪುರಂ ಅವರ ಜೀವನ ಏನಿದೆ, ತಳ ಸಮುದಾಯದಿಂದ ಬಂದಂಥ ಒಬ್ಬ ವ್ಯಕ್ತಿ, ಒಂದು ಹೊತ್ತಿಗೂ ಅನ್ನಕ್ಕೆ ಪರದಾಡಿದಂಥ ಒಬ್ಬ ವ್ಯಕ್ತಿ, ಆಗಿನ ದಿನಗಳವೆಲ್ಲ. ಇವತ್ತು ಒಂದು ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿ ಆಗ್ತಾರಂತಂದರೆ ಅದು ದೊಡ್ಡ ಪವಾಡ. ಅದು ಎಂತೆಂಥನೋ ನೀವು ಕುಲಪತಿಗಳು ಮಾಡ್ತೀರಿ ಹಾಗೆ ಹೀಗೆ ಅಂತ ಜ್ಞಾನಪೀಠ ನಿರೀಕ್ಷೆಯಲ್ಲಿರ್ತಕ್ಕಂಥ ಒಬ್ಬ ಲೇಖಕ ಬಹಿರಂಗವಾಗಿ ಹೇಳಿದರು. ನಾನು ಅದಕ್ಕೆ ಹೇಳಿದೆ, ಸಂಸ್ಕೃತ ಕಟ್ಟಿ ಬೆಳೆಸಿರ್ತಕ್ಕಂಥವರೆಲ್ಲರೂ ಕೂಡ ತಳ ಸಮುದಾಯದವರೇ, ಶ್ರಮಿಕ ವರ್ಗದಿಂದ ಬಂದಂಥವರೇ ಅಂತ ಹೇಳಿದೆ ನಾನು. ಹಾಗೆ ಒಂದು ಸಾರಿ S L by you are Ananthamurthy ಅವರು ಕೇಳ್ತಾರೆ, ಅವರು ಯಾವುದೋ ಒಂದು ವಿಷಯದ ಬಗ್ಗೆ ಇದರಲ್ಲಿ ಸಂಸ್ಕೃತದಲ್ಲಿ ಯಾವ್ಯಾವ ಆಕ ಇವು ಶ್ಲೋಕಗಳಿವೆ ಅಂದಾಗ ನಮ್ಮ ಮಲ್ಲೇಪುರಂ ಗುರುಗಳು ಸುಮಾರು ಒಂದು ಹತ್ತು ಹದಿನೈದು ಪುಟ ಟಿಪ್ಪಣಿ ಮಾಡಿ ಕಳಿಸಿದರು. ಯಾವ್ಯಾವ ಪುರಾಣದಲ್ಲಿ, ಉಪನಿಷತ್ತುಗಳಲ್ಲಿ, ವೇದಗಳಲ್ಲಿ ಏನೇನಿದೆ. ನಾವು ಸರಿ ಬಲಿ ಅನ್ನೋದ್ರ ಬಗ್ಗೆ ಒಂದು ಕಾದಂಬರಿ ಬರೀಬೇಕಾದಂಥ ಸಂದರ್ಭದಲ್ಲಿ ಬಲಿ ಬಗ್ಗೆ ಏನಾದರೂ ಸ್ವಲ್ಪ ಟಿಪ್ಪಣಿ ಕೊಡೋಣ ಅಂತ ಕೇಳಿದಾಗ ಒಂದು ಏಳೆಂಟು ಪುಟಗಳ ಟಿಪ್ಪಣಿ ಕೊಟ್ಟರು. ಅವರು ನಮ್ಮ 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 ದೇಹ ತೊಂಬತ್ತು ಡಿಗ್ರಿ ಇದ್ದರೆ ಅವ್ರದ್ದು ದೇಹ ಸ್ವಲ್ಪ ಬಾಗಿದೆ. ಯಾಕೆ ಬಾಗಿದೆ ಅಂದರೆ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಅಸಂಖ್ಯಾತ ಪುಸ್ತಕಗಳನ್ನು ಜೀರ್ಣಿಸಿಕೊಂಡಿರ್ತಕ್ಕಂಥ ಒಬ್ಬ ಅದ್ಭುತ ವಾತಾಪಿ ಅವರು. ಓಶೋ ಓಶೋ ಅಂತ ಕರಿತೀವಲ್ಲ, ಅವ್ರು ನಿಜವಾದ ಓಶೋ ಅಂದರೆ ನಮ್ಮ ಕಣ್ಣೆದುರಿಗಿದ್ದಾರೆ. ಅವ್ರು ಯಾವ ಲೆವೆಲಿನ ವ್ಯಕ್ತಿ ಅಂತಂದರೆ, ಮುಂದೆ ಒಂದಲ್ಲ ಒಂದು ದಿನ ಪೋತೆಯವರೇ, ಇವತ್ತು ನಾಳೆ ನೀವೇನಾದರೂ ಕುಲಪತಿ ಆಗಲಿಲ್ಲ ಅಂತ ಬೇಸರ ಮಾಡ್ಕೋಬೇಡಿ, ಮುಂದೆ ಒಂದಲ್ಲ ಒಂದಿನ ಅವ್ರು ಗವರ್ನರ್ ಆಗ್ತಾರೆ. ಅದಕ್ಕಾಗಿ ಅವರ ಆರೋಗ್ಯವನ್ನು, ಅವರ ನಡೆನುಡಿಯನ್ನು ಭಾಳ ಶುದ್ಧವಾಗಿ ಇರಿಸ್ಕೊಂಡಿರ್ತಕ್ಕ, ನಾವು ಹೆಂಗೆ ಬೇಕಂಗೆ ಇರ್ತೀವಿ, ಅವರು ಹಾಗಲ್ಲ, ಭಾಳ ಶಿಸ್ತಿನ ಸಿಪಾಯಿ. ಊಟ, ತಿಂಡಿ, ತೀರ್ಥ, ಪ್ರಸಾದ ಎಲ್ಲದರಲ್ಲೂ ಕೂಡ ಅವರು ಅಚ್ಚುಕಟ್ಟವ್ರು. ಯಾಕಂದರೆ ಅವ್ರು ನೂರಾರು ವರ್ಷ ಬದುಕಬೇಕಾದಂಥ ಒಬ್ಬ ವ್ಯಕ್ತಿ, ನೂರಾರು ವರ್ಷ ಬದುಕ್ತಕ್ಕಂಥ ವ್ಯಕ್ತಿ ಅವರು. ಹೇಗೆ ನಿಟ್ಟೂರು ಶ್ರೀನಿವಾಸ ರಾಯರು, ಸಿದ್ಧಗಂಗಾ ಮಠದ ನಮ್ಮ ಗುರುಗಳು ಹೇಗೆ ನೂರಾರು ವರ್ಷ ಬದುಕಿದ್ರೋ ಹಾಗೆ ನಮ್ಮ ಮಲ್ಲೇಪುರಮರು ಬದುಕಬೇಕು. ಈ ಬದುಕೋದ್ರಲ್ಲಿ ಎರಡು ಕ್ರಮ ಇದೆ. ಒಂದು ಕೊಳೆತು ಹೋಗುವ ಕ್ರಮ. ವಯಸ್ಸಾದಂಗೆಲ್ಲ ಕೊಳೆತು ಹೋಗ್ತಾ ಕೊಳ್ಕಂತ ಹೋಗ್ತಾರೆ. ಮಾವಿನ ಹಣ್ಣು ಏನಾದರೂ ಭಾಳ ದಿನ ಹೊರಗಡೆ ಇಟ್ಟರೆ ಅವು ಹುಳ ಬೀಳ್ತವೆ. ಆದರೆ ಖರ್ಜೂರ ಉತ್ಪತ್ತಿ ಆಗ್ತಕ್ಕಂಥ ಕ್ರಿಯೆ ಏನಿದೆ ಅದು ವಯಸ್ಸಾಗುವ ಕ್ರಿಯೆ. ಅದು ನಮ್ಮ ಮಲ್ಲೇಪುರಂ. ಅಂಥ ಮಲ್ಲೇಪುರಂ ಅವರು ನೀನೇ ಬಂದು ಪ್ರಶಸ್ತಿ ಪ್ರದಾನ ಮಾಡೋಕ್ಕೆಲ್ಲ ನಾಡೋಜರ ಎಲ್ಲಾದರೆ ನೀನೊಬ್ಬ ನಾಡೋಜ ಇಲ್ಲಿ ಬಾ, ನನಗೆ ಯಾವ ಸ್ಥಳ ಅಂತ ಗೊತ್ತಿಲ್ಲ, ಸುಮಾರು ಮೂರು ತಿಂಗಳ ಹಿಂದೆ ಹಿಂಗೆ ಹೇಳಿದಾಗ ಬರ್ತೀನಿ ಬಿಡೋಣ, ಅದೇನೇನು ಜೂನ್ ತಿಂಗಳೆಲ್ಲ, ಅವ್ರು ಹೇಳಿದ್ದು ಯಾವಾಗ ಮಾರ್ಚು, ಇನ್ನು ಎರಡು ತಿಂಗಳಲ್ಲಿ ಏನಾಗ್ತದೋ ಗೊತ್ತಿಲ್ಲ. ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಕೃಷ್ಣ ಮನ್ ಇದು ಈ ಭವನ ಅಂದಾಗ ನನಗೆ ಸ್ವಲ್ಪ ಆತಂಕಕ್ಕೊಳಗಾದೆ. ಕಳೆದ ಏಳು ವರ್ಷಗಳಿಂದ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಪ್ರಹರಿ ಗೋಡೆಯನ್ನು ದಾಟಿಲ್ಲ. ಇವತ್ತು ನಾನು ದಾಟಿ ಒಳಗಡೆ ಬಂದಿದ್ದೀನಿ. ಕೆಲವು ಕಾರಣಗಳಿವೆ. ನಾನು ಅಧ್ಯಕ್ಷರಿರ್ತಾರಂತ ಬರ್ತಿದ್ದೆ ಅಂದ್ಕೊಳ್ಳಿ, ಈಗ ಅಧ್ಯಕ್ಷರು ಬಾಸ್ಗಳಾಗ್ತಾರೆ. ಆದ ಕಾರಣ ಅಧ್ಯಕ್ಷರು ಬಾಸ್ಗಳು ಎಲ್ಲಿವರೆಗೆ ಆಗ್ತಾರೋ ಅಲ್ಲಿವರೆಗೆ ನಾನು ಸಾಹಿತ್ಯ ಪರಿಷತ್ತಿನಿಂದ ದೂರ ಇರಬೇಕಂತ ನಾನು ನಿಶ್ಚಯಿಸಿದ್ದೆ. ಅಂಥ ಈ ಉಲ್ಲಂಘಿಸಿದ್ದೀನಿ ಲಕ್ಷ್ಮಣ ರೇಖೆ, ನಾನು ಹಾಕಿಕೊಂಡಂಥ ಲಕ್ಷ್ಮಣ ರೇಖೆಯನ್ನು ನಾನೇ ಉಲ್ಲಂಘಿಸಿದ್ದೀನಿ. ಅದಕ್ಕೆ ಕಾರಣ ನಮ್ಮ ಮಲ್ಲೇಪುರಂ ಗುರುಗಳು. ಅವ್ರ ಬಗ್ಗೆ ನೀವು ಎಷ್ಟೋ ಹೇಳ್ಬೋದು, ಸಿನಿಮಾ ಮಾಡೋಣ ಯಾರಾದರೂ ಅದು ಹೇಳಿದ್ನಲ್ಲ, ನೀವು ಲಕ್ಷ್ಮೀನಾರಾಯಣವರೇ, ನೀವು ಶ್ರೀಮಂತ ಅಂತ ಕೇಳಿದ್ದೀನಿ.
ಒಂದು ಕೋಟಿ ಹಾಕಿಬಿಡಿ, ಹಾಕಿ ಒಂದು ತೆಗೆಯೋಣ. ಆಮೇಲೆ ನಮ್ಮ ತಮಿಳ್ ಸೆಲ್ವಿ, ನಾನು ಅವರು ಎಲ್ಲೋ ಆಂಧ್ರ ತಮಿಳ್ನಾಡಿನಲ್ಲಿ ಎಲ್ಲೋ ಚೆನ್ನೈನಲ್ಲಿ ಇರ್ಬೋದು ಅಂತ ತಿಳ್ಕೊಂಡಿದ್ದೆ, ಆದರೆ ಅವ್ರು ಕರ್ನಾಟಕದಲ್ಲಿದ್ದಾರೆ. ಈ ತಮಿಳು ಅನ್ನೋ ಪದ ಇವತ್ತು ನಿಮ್ಮ ಕಳೆದ ವಾರದಿಂದ ಸ್ವಲ್ಪ ಗೊಂದಲಕ್ಕೊಳ ಈ ಕನ್ನಡವನ್ನ ಕರ್ನಾಟಕವನ್ನು ಕಾದ ಕಾವಲಿ ಮೇಲೆ ಇರಿಸಿದೆ ಕಮಲ್ ಹಾಸನ್ ಅವರ ಒಂದು ಅವಿವೇಕತನದ ಹೇಳಿಕೆ ಅದು. ಅದನ್ನು ಕೋರ್ಟೆಲ್ಲ ಛೀಮಾರಿ ಹಾಕಿರೋದ್ರಿಂದ ನಾವು ಮತ್ತೆ ಛೀಮಾರಿ ಹಾಕ ಅಗತ್ಯಿಲ್ಲ. ಆದ ಕಾರಣ ತಮಿಳ್ ಸೆಲ್ವಿಯವರು ತಮ್ಮ ಹೆಸರನ್ನು ಇನ್ನು ಮುಂದೆ ಕನ್ನಡ ಸೆಲ್ವಿ ಅಂತ ಇಟ್ಕೋಬೇಕಂತ ನಾನು ಕೇಳ್ಕೊಳ್ತೇನೆ. ಭಾಳ ಅದ್ಭುತವಾದ ಪ್ರತಿಭೆ. ನಾವು ಹಳೆಗನ್ನಡ ಸಾಹಿತ್ಯವನ್ನು ಮರೀತಾ ಇದ್ವಿ. ಯಾರಿಗೂ ರನ್ನ ಬೇಕಾಗಿಲ್ಲ, ಪಂಪ ಬೇಕಾಗಿಲ್ಲ, ಯಾರೂ ಬೇಕಾಗಿಲ್ಲ. ನಾವೆಲ್ಲ ಕನ್ ಪಂಪ, ರನ್ನ ಇತ್ಯಾದಿ ಹಳೆಗನ್ನಡ ಕಾವ್ಯಗಳ ಬಗ್ಗೆ, ಸಂಸ್ಕೃತ ಕಾವ್ಯಗಳ ಬಗ್ಗೆ ಆಸಕ್ತಿಯನ್ನು ನಮ್ಮಲ್ಲಿ ಪ್ರಪ್ರಥಮವಾಗಿ ಬೆಳೆಸಿದ್ದು ನಮ್ಮ ಮಲ್ಲೇಪುರಂ. ದಶಕುಮಾರ ಚರಿತೆ ಓದು, ಬಾಣನ ಕಾದಂಬರಿ ಓದು ಇತ್ಯಾದಿ ಹೇಳ್ತಾ ಇದ್ದರು ನಮಗೆ. ನಾವು ಹೇಗೆ ಕತ್ತೆ ಎಲ್ಲ ಎಲ್ಲ ಪುಸ್ತಕಗಳನ್ನು ಓ ಅರಿಸಿಕೊಳ್ತದೋ ಹಾಗೆ ಎಲ್ಲ ಪುಸ್ತಕಗಳನ್ನು ನಾವು ಅರಿಸಿಕೊಳ್ತಾ ಓದ್ತಾ ಇದ್ವಿ. ಹಾಗೆ ನಮ್ಮ ತಮಿಳ್ ಸೆಲ್ವಿ ಕಳೆದ ಸಾಹಿತ್ಯ ಸಂಭ್ರಮ ಧಾರವಾಡದಲ್ಲಿ ಅವರು ಕುಮಾರವ್ಯಾಸ ಭಾರತವನ್ನು ನಿರರ್ಗಳವಾಗಿ ಹೇಳಿದರು. ನಾನು ಏನಮ್ಮ ಕುಮಾರವ್ಯಾಸ ಮಾತ್ರ ಬರ್ತತೋ, ರನ್ನ ಪಂಪ ಇತ್ಯಾದಿ ಬರ್ತತೋ? ಏ ಅದನ್ನು ಎಲ್ಲ ಬರ್ತದೆ, ಪಂಪ, ರನ್ನ, ಕುಮಾರವ್ಯಾಸ, ಹರಿಹರನ ಗಿರಿಜಾ ಕಲ್ಯಾಣ ಇವೆಲ್ಲ ನಾನು ಹೇಳಬಲ್ಲೆ ಅಂತಂದಾಗ ಸಾಕ್ಷಾತ್ ಸರಸ್ವತಿಯೇ ನಮ್ಮ ಕಣ್ಣೆದುರಿಗೆ ಇದ್ದಾರೆ ಅಂತ ಅನ್ನಿಸ್ತು ನನಗೆ. ಅಂಥ ನೀವು ಏನಾದರೂ ಕೇಳಿ, ಆಮೇಲೆ ನೀವು ಅಡಿಗರನ್ನ ಕೇಳಿ, ಚಂಪಾ ಕೇಳಿ, ನಿಜಾರ್ ಅಹಮದ್ ಕೇಳಿ, ನಮ್ಮ ಪ್ರತಿಭಾ ನಂದಕುಮಾರ್ ಅವ್ರನ್ನ ಕೇಳಿ, ಅವರು ಅವರು ಒಂದು ಒಳ್ಳೆ ಮಾತು ಹೇಳಿದ್ರು, ಅದು ನೀವು ಹೇಳ್ರಮ್ಮ ಅಂತ ಹೇಳಿದೆ ನಾನು. ನೀವು ಯಾರನ್ನ ಕೇಳಿದರೂ ಅದು ನಾಲಿಗೆ ಮೇಲೆ ಇಸ್ಕೊಂಡಿರ್ತಕ್ಕಂಥ ನಡೆದಾಡುವ ಗ್ರಂಥಾಲಯ ಅಂದರೆ ನಮ್ಮ ತಮಿಳ್ ಸೆಲ್ವಿ ಅವರು. ಅಂಥವ್ರು ಸಿಗೋದು ಭಾಳ ಅಪರೂಪ ಅದು. ಅವರು ಭಾಳ ಇದು ಭಾಳ ಉತ್ಕೃಷ್ಟ ಮಟ್ಟದ ನಿಮ್ಮ ಜೀವನದ ಅಪ್ರತಿ ಅದ್ವಿತೀಯ ಸಾಧನೆ ಅಂತ ತಿಳ್ಕೊಂಡು ನಿಮ್ಮ ಮಲ್ಲೇಪುರಂ ಗುರುಗಳಂಥ ಒಬ್ಬ ಅಭಿಜಾತ ವಿದ್ವಾಂಸರಿಂದ ವಿದ್ವಾಂಸರ ಹೆಸರಿನ ಪ್ರಶಸ್ತಿಯನ್ನು ತಾವು ಪಡಿತಾ ಇದ್ದೀರಿ ಅಂತ ಹೇಳಿದರೆ ಭಾಳ ದೊಡ್ಡ ಪ್ರಶಸ್ತಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿಕ್ಕೆ ಧಾ ಗುಲ್ಬರ್ಗದಿಂದ, ಕಲಬುರಗಿಯಿಂದ ಅನೇಕ ಜನ ಬೆಂಗಳೂರಿಗೆ ಬಂದಿದ್ದೀರಿ. ಅದ ಕಾರಣ ಭಾಳ ಸಂತೋಷ ಆಗಿದೆ. ಇದು ಭಾಳ ವಿದ್ವತ್ ಸಭೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಒಂದಲ್ಲ ಒಂದು ರಂಗದಲ್ಲಿ, ಅದರಲ್ಲಿ ಮುಖ್ಯವಾಗಿ ಸಾಹಿತ್ಯದಲ್ಲಿ ನುಡಿ ಸೇವಕರೆಲ್ಲ ಇಲ್ಲಿ ಕಣ್ಣೆದುರಿಗೆ ಇದ್ದೀರಿ. ಆದ ಕಾರಣ ಭಾಳ ಹೇಗೆ ಭಾನು ಮುಷ್ತಾಕ್ ಅವರು ಸ್ವೀಡನ್ನಲ್ಲಿ, ಯಾವ ಲಂಡನ್ನಲ್ಲಿ ಬೂಕರ್ ಪ್ರಶಸ್ತಿ ಪಡಿತಕ್ಕಂಥ ಸಂದರ್ಭದಲ್ಲಿ ಯಾವ ರೋಮಾಂಚನವನ್ನು, ಪುಳಕವನ್ನು ಅನುಭವಿಸಿದ್ರೋ ಆ ಪುಳಕವನ್ನು ಇವತ್ತು ನೀವು ಅನುಭವಿಸ್ತಾ ಇದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಆ ಕಾರಣ ಭಾಳ ಸಂತೋಷ ಆಗಿದೆ. ಕೇವಲ ಹದಿನೈದು ನಿಮಿಷದಲ್ಲಿ ಮಾತು ಮುಗಿಸ್ಬೇಕಂತ ಕಟ್ಟಪ್ಪಣೆ ಮಾಡಿದ್ದಾರೆ. ಆಮೇಲೆ ಇದು ಮುಂದೆ ಒಂದು ಅವಕಾಶದಲ್ಲಿ ಇವತ್ತು ಈಗ ಅವರಿಗೆ ಎಷ್ಟು ವರ್ಷ ಅಂತ ಗೊತ್ತಾಗಲಿಲ್ಲ ನಮಗೆ. ಎಷ್ಟು ವರ್ಷನಾ? ಎಪ್ಪತ್ನಾಲ್ಕು. ಎಪ್ಪತ್ತೈದನೇ ವರ್ಷದಲ್ಲಿ ಒಂದು ಬಹುದೊಡ್ಡ ಕಾರ್ಯಕ್ರಮವನ್ನು ಮಾಡಬೇಕು ನೀವು, ಮಲ್ಲೇಪುರಂ ಪ್ರತಿಷ್ಠಾನದ ಎಲ್ಲ ಗೆಳೆಯರು. ಇಲ್ಲಿ ಇಲ್ಲೇ ಇದ್ದಾರೆ, ಎದುರುಗಡೆ ನಮ್ಮ ಪೋತೆಯವರಿದ್ದಾರೆ. ಅವ್ರ ಮುಂದೆ ಯಾವುದೋ ಒಂದು ಕುಲಪತಿಯ ಕುಲಸಚಿವ ಕುಲ ಕುಲಪತಿ ಆಗಬೇಕಂತ ಆಗಬೇಕಾಗಿತ್ತು, ಸ್ವಲ್ಪರಲ್ಲಿ ಏನು ಮಿಸ್ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಆಗ್ತಾರೆ ಅಲ್ಲ, ಆಗಬೇ ಆಗಬೇಕು. ಯಾಕೆ ಅದಕ್ಕಿಂತ ಮುಖ್ಯವಾಗಿ ನಮ್ಮ ಮಲ್ಲೇಪುರಂ ಅವರು ಗವರ್ನರ್ ಆದರೆ ಅವರು ಸುಲಭ ಆಗುತ್ತೆ ಅಂತ ಹೇಳ್ತಾ, ನಾನು ಅತ್ಯಂತ ಪ್ರೀತಿಯಿಂದ ತಮಿಳ್ ಸೆಲ್ವಿಯವರಿಗೆ, ತಮಿಳ್ ಸೆಲ್ವಿ ಅಲಿಯಾಸ್ ಕನ್ನಡ ಸೆಲ್ವಿಯವರಿಗೆ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದೀನಿ ಅನ್ನೋ ಅಂತ ಸಂತೋಷದಿಂದ ಮಾಡಿದ್ದೀನಿ ಅನ್ನೋ ಮಾತನ್ನು ಹೇಳ್ತಾ, ನನಗಿಷ್ಟೆಲ್ಲ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಲ್ಲೇಪುರಂ ಪ್ರತಿಷ್ಠಾನದ ಎಲ್ಲ ಗೆಳೆಯರಿಗೆ, ಮಲ್ಲೇಪುರಂ ಗುರುಗಳಿಗೆ, ಅವ್ರ ಕುಟುಂಬ ಸದಸ್ಯರಿಗೆ ಎಲ್ಲರಿಗೆ ನಾನು ನಮಸ್ಕಾರಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.